ಬೆಳ್ಳಿ ಕಾಯಿನ್ ಫ್ರೀಯಾಗಿ ಜೊತೆಗೆ ನಿಮಗೆ ಒಂದು ಬೀನ್ ಬ್ಯಾಗ್ ಕೂಡ ಸಿಗ್ತಾ ಇದೆ. ಇದು ನಿಮಗೆ ಎರಡರಿಂದ ಮೂರ್ ಸಾವಿರ ರೂಪಾಯಿ ವರ್ತ್ ಇರುವಂತಹ ಬೀನ್ ಬ್ಯಾಗ್ ಆಗಿರುತ್ತೆ. ಜಸ್ಟ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಕಟ್ಟಿದ್ರೆ ಸಾಕು, ನಿಮ್ಗೆ ಈ ತರ ಎಲ್ಲ ಆಫರ್ಸ್ ಇದೆ. ಹೊಸ ವರ್ಷ ಹಾಗೂ ಸಂಕ್ರಾಂತಿ ಪ್ರಯುಕ್ತ ನೀವೇನಾದ್ರೂ ಈ ಒಂದು ಶಾಪ್ ಅಲ್ಲಿ ಫರ್ನಿಚರ್ ಅಥವಾ ಸೋಫಾ ಸೆಟ್ಸ್ ತಗೊಂಡ್ರೆ ನಿಮ್ಗೆ ಬೆಳ್ಳಿ ಕಾಯಿನ್ ಫ್ರೀಯಾಗಿ ಕೊಡ್ತಿದ್ದಾರೆ, ಹಾಗೆ ಬೀನ್ ಬ್ಯಾಗ್ ಕೂಡ ಫ್ರೀಯಾಗಿ ಕೊಡ್ತಿದ್ದಾರೆ. ಹೇಗೇನು ಅಂತ ತಿಳ್ಕೊಬೇಕಾ? ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಹಳ್ಳಿ ಟಿವಿ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ರಕ್ಷಿತಾ. ವೀಕ್ಷಕರೇ, ನಾನು ಇವತ್ತಿರೋದು ರಕ್ಷಾ ಫರ್ನಿಚರು. ಇದ್ರ ಜೊತೆಗೆ ನಮ್ಮಲ್ಲಿ ಮಿನಿಮಮ್ ಕಾಂಬೋ ಆಫರ್ ಸ್ಟಾರ್ಟ್ ಆಗ್ತಿರೋದು ಕೇವಲ ಹತ್ತು ಸಾವಿರ ರೂಪಾಯಿಗೆ. ಇಷ್ಟೆಲ್ಲ ಕಾಂಬೋ ಆಫರ್ಸ್ ಕೊಡ್ತಿದ್ದೀರಾ, ಹತ್ತು ಸಾವಿರ ರೂಪಾಯಿಗೆ ಏನೇನೆಲ್ಲ ಕಾಂಬೋ ಆಫರ್ಸ್ ಕೊಡ್ತಿದ್ದೀರಾ ಅಂತಂದ್ರೆ ನಿಮಗೆ ನೀವು ನೋಡ್ತಿರ್ಬೋದು ವೆಲ್ವೆಟ್ ಫ್ಯಾಬ್ರಿಕ್ ಇರುವಂತಹ ತ್ರೀ ಸೀಟರ್ ಸೋಫಾ ಜೊತೆಗೆ ಸಿಂಗಲ್ ಕಾಟು ಹಾಗೆ ಮ್ಯಾಟ್ರಸ್ ಕೂಡ ಕೊಡ್ತಾ ಇದೀವಿ. ಸಿಂಗಲ್ ಪಿಲ್ಲೋ ಕೂಡ ಇದ್ರ ಜೊತೆಗೆ ನಿಮಗ್ ಸಿಗ್ತಾ ಇದೆ. ಹಾಗೆ ಇದಕ್ಕೂ ಕೂಡ ನಿಮ್ಗೆ ಇಷ್ಟು ಕಡಿಮೆ ಬೆಲೆಗೆ ಕೊಡೋದ್ರ ಜೊತೆಗೆ ನಿಮ್ಗೆ ಫ್ರೀ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಏನಪ್ಪಾ ಅಂದ್ರೆ ಇದಕ್ಕೂ ಕೂಡ ನಿಮ್ಗೆ ಎರಡರಿಂದ ಮೂರ್ ಸಾವಿರ ರೂಪಾಯಿ ವರ್ತ್ ಇರುವಂತಹ ಬೀನ್ ಬ್ಯಾಗ್ ಸಿಗ್ತಾ ಇದೆ. ಇಂಥ ಅವಕಾಶ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ನೀವೇನಾದ್ರೂ ಮನೆ ಗೃಹ ಪ್ರವೇಶ ಮಾಡ್ತಿದ್ದೀರಾ ಅಥವಾ ಚಿಕ್ಕ ಫ್ಯಾಮಿಲಿನ ನಿಮ್ಗೆ ಏನಿದಕ್ಕೂ ಇದ್ರು ನಮ್ಮ ರಕ್ಷಾ ಫರ್ನಿಚರ್ ಬಂದ್ರೆ ಎಲ್ಲಾ ತರಾನು ಸೆಟ್ ಫರ್ನಿಚರ್ಸ್ ನಿಮಗ್ ಸಿಗ್ತಾ ಇದೆ. ನೀವೇ ನೋಡ್ತಾ ಇದೀರಾ, ಇದು ಸೆಕೆಂಡ್ ಕಾಂಬೋ ಆಫರ್ ಅಂತಾನೆ ಹೇಳ್ತೀನಿ. ಈ ಒಂದು ಕಾಂಬೋ ಆಫರ್ ಅಲ್ಲಿ ಏನೇನೆಲ್ಲ ಬರುತ್ತೆ ಅಂದ್ರೆ ನಿಮ್ಗೆ ತ್ರೀ ಸೀಟರ್ ಸೋಫಾ ಬರುತ್ತೆ, ಇದು ವೆಲ್ವೆಟ್ ಫ್ಯಾಬ್ರಿಕ್ ಆಗಿರುತ್ತೆ. ಜೊತೆಗೆ ಸಿಂಗಲ್ ಕಾಟು ವಿತ್ ಮ್ಯಾಟ್ರಸ್ ಹಾಗೆ ಸಿಂಗಲ್ ಪಿಲ್ಲೋ ಕೂಡ ಕೊಡ್ತಾ ಇದ್ದಾರೆ. ಇದೆಲ್ಲದ್ರ ಜೊತೆಗೆ ನೀವು ನೋಡ್ತಿರ್ಬೋದು dressing table with mirror attached, ಹಾಗೆ ಒನ್ ಡೋರ್ ವಾರ್ಡ್ರೋಬ್ ಕೂಡ ಸ್ಪೇಷಿಯಸ್ ಆಗಿ ಕೊಡ್ತಾ ಇದ್ದಾರೆ. ಸೊ ನೀವ್ ನೋಡ್ತಾ ಇರ್ಬೋದು, ಈ ಮಾರ್ಕೆಟ್ ಅಲ್ಲಿ ಇಷ್ಟೆಲ್ಲ ಕಾಂಬೋ ತಗೊಳ್ತೀರಾ ಸಿಂಗಲ್ ಆಗಿ ಅಂದ್ರೆ ಏನಿಲ್ಲ ಅಂದ್ರೆ ಇಪ್ಪತ್ತರಿಂದ ಮೂವತ್ ಸಾವಿರ ರೂಪಾಯಿ ಕೋಟ್ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ರಕ್ಷಾ ಫರ್ನಿಚರ್ ಅಲ್ಲಿ ಕಾಂಬೋ ಆಫರ್ ಆಗಿರೋದ್ರಿಂದ ನಮ್ದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ. ಜಸ್ಟ್ ಏಯ್ಟೀನ್ ತೌಸಂಡ್ ರುಪೀಸ್ಗೆ ಕೋಟ್ ಮಾಡ್ತಾ ಇದ್ದಾರೆ. ಇದೆಲ್ಲದ್ರ ಜೊತೆಗೆ ಯಾರ್ಯಾರೆಲ್ಲ ಈ ಒಂದು ಕಾಂಬೋ ಆಫರ್ ತಗೊಳ್ತಾ ಇದ್ದೀರಾ ಅವ್ರಿಗೆ ಒಂದು ಗಿಫ್ಟ್ ಕೂಡ ಕೊಡ್ತಾ ಇದೀವಿ. Two thousand to three thousand rupees worth ಇರುವಂತಹ ಬೀನ್ ಬ್ಯಾಗ್ ಕೂಡ ಕೊಡ್ತಾ ಇದ್ದಾರೆ. ಈ ಕಾಂಬೋ ಆಫರ್ ಅಲ್ಲಿ ಏನೇನೆಲ್ಲ ಕೊಡ್ತಿದೀವಿ ಅಂದ್ರೆ ನೀವು ನೋಡ್ತಿರ್ಬೋದು, ತ್ರೀ ಸೀಟರ್ಸ್ ವೆಲ್ವೆಟ್ ಸೋಫಾ ಜೊತೆಗೆ ಒನ್ ಪ್ಲಸ್ ಒನ್ ಸೀಟರ್ ಇರೋ ವೆಲ್ವೆಟ್ ಸೋಫಾ ಕೂಡ ಕೊಡ್ತಾ ಇದೀವಿ. ಜೊತೆಗೆ ಇದರಲ್ಲಿರುವಂತಹ ಫೋರ್ ಬೈ ಸಿಕ್ಸ್ ಕಾಟ್ ಹಾಗೆ ಮ್ಯಾಟ್ರಸ್ ಜೊತೆಗೆ ಎರಡ್ ಪಿಲ್ಲೋ ಕೂಡ ಕೊಡ್ತಾ ಇದೀವಿ. ಇನ್ನು ಕ್ಲಾಸಿ ಲುಕ್ ಇರುವಂತಹ ಟೀಪಾಯ್ ಕೂಡ ನಾವು ನಿಮಗೆ ಕೊಡ್ತಾ ಇದೀವಿ. ಸೊ ಇಷ್ಟೆಲ್ಲ ಕಾಂಬೋ ಆಫರ್ ಜೊತೆಗೆ ಏನಪ್ಪ ಗಿಫ್ಟ್ ಕೊಡ್ತಾ ಇದೀವಿ ಅಂದ್ರೆ ನಿಮ್ಗೆ one bean bag two thousand to three thousand rupees worth ಇರುವಂತಹ ಬೀನ್ ಬ್ಯಾಗ್ ಕೂಡ ಕೊಡ್ತಾ ಇದೀವಿ. ಆದ್ರೆ ನಮ್ದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರೋದ್ರಿಂದ ನಿಮ್ಗೆ ಕೇವಲ ಇಪ್ಪತ್ತು ಸಾವಿರ ರೂಪಾಯಿಗೆ ಇಷ್ಟೆಲ್ಲ ಕಾಂಬೋ ಆಫರ್ಸ್ ನಾವು ನಿಮಗೆ ಕೊಡ್ತಾ ಇದೀವಿ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ನೀವ್ ನೋಡ್ತಿರೋ ಈ ಒಂದು ಕಾಂಬೋ ಆಫರ್ ನಿಮ್ಗೆ ತ್ರೀ ಸೀಟರ್ಸ್ ವೆಲ್ವೆಟ್ ಸೋಫಾ ಜೊತೆಗೆ ಒನ್ ಪ್ಲಸ್ ಒನ್ ಸೋಫಾ ಸಿಗ್ತಾ ಇದೆ. ತುಂಬಾ ಕಂಫಿ ಆಗಿರುತ್ತೆ. ಸೊ ಯಾವ್ದೇ ರೀತಿ ಕ್ವಾಲಿಟಿ ನಾವು ಕಾಂಪ್ರಮೈಸ್ ಆಗಿಲ್ಲ. ಜೊತೆಗೆ ನಿಮ್ಗೆ four by six inches cot ಹಾಗೆ ಮ್ಯಾಟ್ರಸ್ ಕೂಡ ಸಿಗ್ತಾ ಇದೆ. ಟೂ ಪಿಲ್ಲೋಸ್ ಕೂಡ ಕೊಡ್ತಾ ಇದ್ವಿ. ಇನ್ನು ಕಬೋರ್ಡ್ ನೋಡೋಕಾದ್ರೆ ನೀವು ಟೂ ಡೋರ್ಸ್ ಇರುವಂತಹ ಸ್ಪೇಷಿಯಸ್ ಸ್ಟೋರೇಜ್ ಇರುವಂತಹ ಕಬೋರ್ಡ್ ನಾವು ನಿಮಗೆ ಕೊಡ್ತಾ ಇದೀವಿ. ಇದಕ್ಕೆ ಏನಪ್ಪಾ ಕೋಟ್ ಪ್ರೈಸ್ ಮಾಡ್ತಾ ಇದೀವಿ ಅಂತ ಅಂದ್ರೆ ನಿಮಗೆ ಜಸ್ಟ್ ಟ್ವೆಂಟಿ ಸೆವೆನ್ ತೌಸಂಡ್ ರುಪೀಸ್ಗೆ ನಾವು ನಿಮಗೆ ಈ ಒಂದು ಕಾಂಬೋ ಆಫರ್ನ ಕೋಟ್ ಮಾಡ್ತಾ ಇದೀವಿ. ಇದು ಗಿಫ್ಟ್ ಏನಪ್ಪಾ ಅಂತ ಅಂದ್ರೆ ಯಾರ್ಯಾರೆಲ್ಲ ಥರ್ಟಿ ತೌಸಂಡ್ ಒಳಗೆ ಈ ಒಂದು ಕಾಂಬೋ ಆಫರ್ ತಗೊಳ್ತಾ ಇದ್ದೀರಾ ಅವರೆಲ್ಲರಿಗೂ ಈ ಬೀನ್ ಬ್ಯಾಗ್ನ ಟೂ ತೌಸಂಡ್ ರಿಂದ ತ್ರೀ ತೌಸಂಡ್ ರುಪೀಸ್ ವರ್ತ್ ಇರುವಂತಹ ಬೀನ್ ಬ್ಯಾಗ್ ನ ಫ್ರೀ ಆಗಿ ಗಿಫ್ಟ್ ಅಂತ ಕೊಡ್ತಾ ಇದೀವಿ. ನೀವು ನೋಡ್ತಾ ಇರೋ ಈ ಒಂದು ಕಾಂಬೋ ಆಫರ್ ಅಲ್ಲಿ ನಿಮ್ಗೆ ವೆಲ್ವೆಟ್ ಫ್ಯಾಬ್ರಿಕ್ ಇರುವಂತಹ three plus one plus one sofa, density ನೋಡಿ ಯಾವ ತರ ತುಂಬಾ ಚೆನ್ನಾಗಿದೆ ಅಂತ ಅನ್ಬಿಟ್ಟು, ಹಾಗೆ ಒಂದು ಟ್ರೆಡಿಷನಲ್ ಕ್ಲಾಸಿ ಲುಕ್ ಇರುವಂತಹ ಟೀಪೈ ಕೂಡ ಕೊಡ್ತಿದ್ದಾರೆ. ನೀವು ನೋಡ್ತಿರ್ಬೋದು ಈ ಒಂದು ಕಾಟ್ ನಿಮ್ಗೆ four by six inches queen size, ಜೊತೆಗೆ ಕ್ವೀನ್ ಸೈಜ್ ಮ್ಯಾಟ್ರೆಸ್, ಹಾಗೆ ಎರಡು ಪಿಲ್ಲೋ ಕೂಡ ಕೊಡ್ತಾ ಇದ್ದಾರೆ. ಇಷ್ಟೆಲ್ಲ ಕಾಂಬೋ ಆಫರ್ಸ್ಗೆ ನಿಮಗೆ ಕೇವಲ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿಗೆ ಕೋಟ್ ಮಾಡ್ತಿದೀವಿ. ಜೊತೆಗೆ ಏನಪ್ಪ ಗಿಫ್ಟ್ ಏನು ಇಲ್ವಾ ಅಂತ ಅಂದ್ರೆ ನಿಮಗೆ ಎರಡರಿಂದ ಮೂರ್ ಸಾವಿರ ರೂಪಾಯಿ ವರ್ತ್ ಇರುವಂತಹ ಬೀನ್ ಬ್ಯಾಗು ಇದಕ್ಕೂ ಕೂಡ ನಿಮಗೆ ಕೊಡ್ತಾ ಇದೀವಿ. ಈ ಒಂದು ಕಾಟ್ ಬಂದ್ಬಿಟ್ಟು ನಿಮ್ಗೆ ಕ್ವೀನ್ ಸೈಜು, ಹಾಗೆ ಮ್ಯಾಟ್ರೆಸ್ ಕೂಡ ನಿಮ್ಗೆ ಫೋರ್ ಇಂಚಸ್ ಮ್ಯಾಟ್ರೆಸ್ ಆಗಿರುತ್ತೆ ವಿತ್ ಟೂ ಪಿಲ್ಲೋಸು, ಹಾಗೆ ಕ್ಲಾಸಿ ಲುಕ್ ಇರುವಂತಹ ಟೀಪೈ ಕೂಡ ಕೊಟ್ಟಿದ್ದೀವಿ. ಜೊತೆಗೆ ನಿಮಗೆ ಮಿರರ್ ಅಟ್ಯಾಚ್ ಇರುವಂತಹ ಟೂ ಡೋರ್ಸ್ ವಾರ್ಡ್ರೋಬ್ ತುಂಬಾ ಸ್ಪೇಷಿಯಸ್ ಕೊಡ್ತಾ ಇದೀವಿ. ಇಷ್ಟೆಲ್ಲ ಕಾಂಬೋ ಆಫರ್ಸ್ ಎಷ್ಟು ಕೋಟ್ ಮಾಡ್ತಿದ್ದೀರಾ ಅಂತಿದ್ದೀರಾ? ಜಸ್ಟ್ ಫಾರ್ಟಿ ಸಿಕ್ಸ್ ತೌಸಂಡ್ ರುಪೀಸ್ಗೆ ನಾವು ನಿಮಗೆ ಕೋಟ್ ಮಾಡ್ತಾ ಇದೀವಿ. ಮಾರ್ಕೆಟ್ ವ್ಯಾಲ್ಯೂ ಅಂತ ನೋಡೋದಾದ್ರೆ fifty to sixty thousand rupees quote ಮಾಡ್ತಾ ಇದ್ದಾರೆ. ಇಷ್ಟ ಇಷ್ಟೊತ್ತು ಎಲ್ಲ ಗಿಫ್ಟ್ ತೋರಿಸಿದ್ರೆ ಇದಕ್ಕೂ ಕೂಡ ಬೀನ್ ಬ್ಯಾಗ್ ಸಿಗುತ್ತಾ ಅಂತ ಕೇಳ್ತಿರೋರ್ಗೆ ಖಂಡಿತ ಇಲ್ಲ. ಯಾರ್ಯಾರೆಲ್ಲ ಥರ್ಟಿ ತೌಸಂಡ್ ರುಪೀಸ್ ಮೇಲೆ ಇರುವಂತಹ ಕಾಂಬೋ ಆಫರ್ಸ್ ನ ತಗೊಳ್ತಾ ಇದ್ದೀರಾ ಅಂತವ್ರಿಗೆ ಒಂದು ಬೆಳ್ಳಿ ಕಾಯಿನ್ ನ ಫ್ರೀಯಾಗಿ ಕೊಡ್ತಾ ಇದೀವಿ. ಇಂಥ ಆಫರ್ನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಯಾರ್ಯಾರೆಲ್ಲ ಬೇಡ, ಟ್ರೆಡಿಷನಲ್ ಲುಕ್ ಬೇಡ, ಟೀಕ್ ವುಡ್ ಮಾಡಿರುವಂತಹದ್ದು ಯಾರಿಗೂ ಬೇಡ ಅಂತ ಅನ್ನೋರ್ಗೆ ನಿಮಗೆ ಇದು ಬಂದ್ಬಿಟ್ಟು ಒಂದು ವೆಲ್ವೆಟ್ ಫ್ಯಾಬ್ರಿಕ್ ಇರುವಂತಹ ಕುಷನ್ ಇರುವಂತಹ ಸೋಫಾ ನಾ ನಿಮಗೆ ಕೊಡ್ತಾ ಇದೀವಿ. Three seaters plus one plus one ಇರುವಂತಹ ಸೋಫಾ ಇದೆ. ಇದ್ರಲ್ಲೂ ನಿಮ್ಗೆ ಟೀಪಾಯ್ ಜೊತೆಗೆ ಫೋರ್ ಬೈ ಸಿಕ್ಸ್ ಇರುವಂತಹ ಕಾಟು ಜೊತೆಗೆ ನಿಮ್ಗೆ ಮ್ಯಾಟ್ರಸ್ ಹಾಗೆ ಎರಡು ಪಿಲ್ಲೋ ಕೊಡ್ತಾ ಇದೀವಿ. ಇದ್ರ ಜೊತೆಗೆ ನಿಮ್ಗೆ ಡಬಲ್ ಡೋರ್ ಇರುವಂತಹ ವಾರ್ಡ್ರೋಬ್ ಕೂಡ ಕೊಡ್ತಾ ಇದೀವಿ. ಇದು ಕೂಡ ಸ್ಪೇಷಿಯಸ್ ಆಗಿದೆ, ಸ್ಟೋರೇಜ್ ಕೂಡ ತುಂಬಾನೇ ಚೆನ್ನಾಗಿದೆ. ಈ ಕಾಂಬೋ ಆಫರ್ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ಒನ್ ತೌಸಂಡ್ ಡಿಫ್ರೆನ್ಸ್ ಆಗಿರುತ್ತೆ. Just forty five thousand rupees ನಾವು ನಿಮಗೆ ಕೋಟ್ ಮಾಡ್ತಾ ಇದೀವಿ. ಇದಕ್ಕೆ ನಿಮಗೆ ಒಂದು ಬೆಳ್ಳಿ ಕಾಯಿನ್ ಕೂಡ ಫ್ರೀ ಆಗಿ ಸಿಗ್ತಾ ಇದೆ. ಈ ಕಾಂಬೋ ಆಫರ್ ಬಂದ್ಬಿಟ್ಟು ನಿಮಗೆ just forty eight thousand rupees ನಾವು ನಿಮಗೆ ಕೋಟ್ ಮಾಡ್ತಾ ಇದೀವಿ. ಏನಪ್ಪ ಸಿಗುತ್ತೆ ಅಂದ್ರೆ ನೀವು ನೋಡ್ತಿರ್ಬೋದು ಈ ಒಂದು three plus one plus one sofa set water proof ಆಗಿರುತ್ತೆ. ಹಾಗೆ ಕೋಪ್ ಫ್ಯಾಬ್ರಿಕ್ ಆಗಿರೋದ್ರಿಂದ ನಿಮ್ಗೆ ಹೆಡ್ ರೆಸ್ಟ್ ಕೂಡ ಇದೆ. ಸೊ ತುಂಬಾ ಕಂಫರ್ಟಬಲ್ ಆಗಿದೆ ಅಂತಾನೆ ಹೇಳ್ತೀನಿ. ಸೊ ಇನ್ನು ಫೋರ್ ಸೀಟರ್ಸ್ ಡೈನಿಂಗ್ ಟೇಬಲ್ ಜೊತೆಗೆ ಟ್ರೆಡಿಷನಲ್ ಕ್ಲಾಸಿಕ್ ಲುಕ್ ಕೊಡುವಂತಹ ಟೀಪಾಯ್ ಕೂಡ ನಿಮಗೆ ಸಿಗ್ತಾ ಇದೆ. ಹಾಗೆ ನೀವು ನೋಡ್ತಿರ್ಬೋದು ಈ ಒಂದು ಕಾಟ್ ಬಂದ್ಬಿಟ್ಟು ನಿಮಗೆ ಕ್ವೀನ್ ಸೈಜ್ ಆಗಿರುತ್ತೆ, ಜೊತೆಗೆ ಕ್ವೀನ್ ಸೈಜ್ ಮ್ಯಾಟ್ರೆಸ್ ಕೂಡ ಇರುತ್ತೆ. ಇಲ್ಲಿ ನಿಮಗೆ ಸ್ಟೋರೇಜ್ ಕೂಡ ಇದೆ, ನೋಡಿ ಯಾವ ತರ ಇದೆ ಅಂತ ಅನ್ಬಿಟ್ಟು. ಸೊ ಇಲ್ಲಿ ನಿಮಗೆ ಮೇಲೆ ಪಕ್ಕದಲ್ಲಿ ಎಲ್ಲಾ ಕಡೆ ನಿಮಗೆ ಸ್ಟೋರೇಜ್ ಫಿಲ್ ಮಾಡೋ ತರ ಸ್ಪೇಷಿಯಸ್ ಆಗಿದೆ. ಜೊತೆಗೆ ನಿಮಗೆ ಪಿಲ್ಲೋ ಕೂಡ ಕೊಡ್ತಾ ಇದೀವಿ. ಹಾಗೆ ಟೂ ಡೋರ್ಸ್ ಇರುವಂತಹ ವಾರ್ಡ್ರೋಬ್ ಕೂಡ ನಿಮಗೆ ಕಾಂಬೋ ಆಫರ್ ಅಲ್ಲಿ ಕೊಡ್ತಾ ಇದೀವಿ. ಇದಕ್ಕೆ ಗಿಫ್ಟ್ ಏನಪ್ಪಾ ಅಂದ್ರೆ ನಿಮಗೆ ಬೆಳ್ಳಿ ಕಾಯಿನ್ ಫ್ರೀಯಾಗಿ ಕೊಡ್ತಾ ಇದೀವಿ. ಸೊ ಯಾರು ಕೂಡ ಇಂಥ ಒಂದು ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ಈ ಒಂದು ಆಫರ್ ಅಲ್ಲಿ ನಿಮಗೆ ಪ್ರೀಮಿಯಂ ಲುಕ್ ಇರುವಂತಹ ಕಂಪ್ಲೀಟ್ಲಿ ಟೀಕ್ ವುಡ್ ಮಾಡಿರುವಂತಹ ಸೋಫಾ ಸಿಗ್ತಿದೆ ವಿತ್ ಅಟ್ಯಾಚ್ಡ್ ಕುಷನ್. ಯಾವ ತರ ಕಾರ್ವಿಂಗ್ ಎಲ್ಲ ಇದೆ ನೋಡ್ತಿರ್ಬೋದು. Three plus one plus one five seaters ಇರುವಂತಹ ಸೋಫಾ ನಾವು ನಿಮಗೆ ಕೊಡ್ತಾ ಇದೀವಿ. ಹಾಗೆ ಟೀಪಾಯ್ ಅಂತ ನೋಡಿದ್ರೆ ನಿಮಗೆ ಟಾಪ್ ಗ್ಲಾಸ್ ಬರುತ್ತೆ. ಇದು ಕೂಡ ಪ್ರೀಮಿಯಂ ಟೀಕ್ ವುಡ್ ಮಾಡಿರುವಂತಹದ್ದು. ನಮ್ಮ ಕಂಪ್ನಿ ಕಡೆಯಿಂದನೇ ನಿಮಗೆ ವಾರಂಟಿ ಟೆನ್ ಇಯರ್ಸ್ ಕೊಡ್ತಾ ಇದೀವಿ. ಹಾಗಿದ್ರೆ ಲೈಫ್ ಟೈಮ್ ವಾರಂಟಿ ಅಂತಾನೆ ಹೇಳ್ಬೋದು. ಯಾವುದೇ ರೀತಿ ಹುಳ ಬರಲ್ಲ.
ಹಾಗೆ ಫೋರ್ ಸೀಟರ್ಸ್ ಡೈನಿಂಗ್ ಟೇಬಲ್ ಇದು ಕೂಡ ಕಂಪ್ಲೀಟ್ಲಿ ಟೀಕ್ ವುಡ್ ಇಂದಾನೆ ಮಾಡಿರುವಂತಹದ್ದು. ಸೊ ಇನ್ನು ನೀವು ಪೂಜಾ ಮಂದಿರ್ ನೋಡ್ತಿರ್ಬೋದು, ಯಾವ ತರ ಕಂಪ್ಲೀಟ್ಲಿ ಡಿಫ್ರೆಂಟ್ ಡಿಸೈನ್ ಅಲ್ಲಿ ಮಾಡಿದೀವಿ ಅಂತ. ಸೊ ಇದು ಕೂಡ ನಿಮಗೆ ಸ್ಟೋರೇಜ್ ಸ್ಪೇಷಿಯಸ್ ಆಗಿದೆ, ಹಾಗೆ ಒಳಗಡೆ ತುಂಬಾನೇ ಸ್ಪೇಸ್ ಸ್ಪೇಷಿಯಸ್ ಆಗಿರುವಂತಹ ಡಿಸೈನ್ ಕೂಡ ಮಾಡ್ಕೊಟ್ಟಿದ್ದೀವಿ. ಹಾಗೆ ಕಬೋರ್ಡ್ ಯಾರ್ಯಾರೆಲ್ಲ ವುಡ್ ಅಲ್ಲಿ ಮಾಡಿಸ್ಕೊಡ್ಬೇಕು ಅಂತಿದ್ದೀರಾ ಅಂತವ್ರಿಗೆ ಇದು ಒಳ್ಳೆ ಆಫರ್ ಅಂತಾನೆ ಹೇಳ್ಬೋದು. ಸೊ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿ ಸ್ಪೇಷಿಯಸ್ ಆಗಿ ಕೊಟ್ಟಿದ್ದೀವಿ. ಇನ್ನು ಟಿವಿ ಯೂನಿಟ್ ನೋಡ್ಬೇಕಂದ್ರೆ ನೀವು ನೋಡ್ತಿರ್ಬೋದು, ಇದ್ರಲ್ಲಿ ನಿಮಗೆ ಶೋಕೇಸ್ ಐಟಮ್ಸ್ಗೆ ಸಪ್ರೇಟ್ ಗ್ಲಾಸ್ ಕೂಡ ಪ್ರೊವೈಡ್ ಮಾಡಿದೀವಿ. ಹಾಗೆ ಎಷ್ಟು ಇಂಚಸ್ ಬೇಕೋ ಅಷ್ಟು ಇಂಚಸ್ ಟಿವಿ ಕೂಡ ನೀವು ಫಿಕ್ಸ್ ಮಾಡ್ಕೋಬಹುದು. ಇನ್ನು ಕಾಟ್ ವಿಚಾರಕ್ಕೆ ಬಂದ್ರೆ ನೀವು ನೋಡ್ತಿರ್ಬೋದು, ಕಿಂಗ್ ಸೈಜ್ ಇರುವಂತಹ ಕಾಟ್ ನಾವು ನಿಮಗೆ ಪ್ರೊವೈಡ್ ಮಾಡ್ತಾ ಇದೀವಿ. ಹಾಗೆ ಟಾಪ್ ಏಟ್ ಇಂಚಸ್ ಇರುವಂತಹ ಮ್ಯಾಟ್ರಸ್ ಕೊಡ್ತಾ ಇದೀವಿ, ಡಿಸೈನ್ ಆಗಿ ಕಾರ್ವಿಂಗ್ ಮಾಡಿದ್ದಾರೆ ಅಂತ. ಸೊ ಕಂಪ್ಲೀಟ್ಲಿ ಪ್ರೀಮಿಯಂ ಲುಕ್ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ನೀವು ನೋಡ್ತಿರ್ಬೋದು, ಮಿರರ್ ಅಟ್ಯಾಚ್ ಡ್ರೆಸ್ಸಿಂಗ್ ಟೇಬಲ್ ಕೂಡ ಕೊಡ್ತಾ ಇದೀವಿ. ಸೊ ಇಷ್ಟೆಲ್ಲ ಪ್ರೀಮಿಯಂ ಲುಕ್ಕು ರಿಚ್ನೆಸ್ ಕೊಡುವಂತಹ ಕಾಂಬೋ ಆಫರ್ ಎಷ್ಟಪ್ಪ ಅಂತ ಕೇಳ್ತಿದ್ದೀರಾ? ಸೊ ಮಾರ್ಕೆಟ್ ಪ್ರೈಸ್ ನೋಡೋದಾದ್ರೆ ನಿಮಗೆ ಏನಿಲ್ಲ ಅಂದ್ರೂ ಎರಡು ಲಕ್ಷ ರೂಪಾಯಿ ತನಕ ಹೋಗುತ್ತೆ. ಆದರೆ ನಮ್ಮ ರಕ್ಷಾ ಫರ್ನಿಚರು ನಮ್ಮದೇ separate manufacturing unit wholesale price ಕೊಡೋದ್ರಿಂದ ನಿಮಗೆ ಕೇವಲ ಒಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ನಾವು ನಿಮಗೆ ಕೊಟ್ಟು ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಹೇಳ್ತಿದ್ದೀರಲ್ಲ ಮ್ಯಾಮ್, ಇದಕ್ಕೂ ಏನಾದರೂ ಗಿಫ್ಟ್ ಇದೆಯಾ ಅಂತ ಕೇಳೋದಕ್ಕೋದ್ರೆ ನಿಮಗೆ ಒಂದಲ್ಲ ಎರಡು ಗಿಫ್ಟ್ ಇದೆ. ಸೊ ಯಾರ್ಯಾರೆಲ್ಲ ಮೂವತ್ತು ಸಾವಿರ ರೂಪಾಯಿ ಮೇಲೆ ಈ ಒಂದು ಕಾಂಬೋ ಆಫರ್ ತಗೊಳ್ತಾ ಇದ್ದೀರಾ ಅವ್ರಿಗೆ ಬೆಳ್ಳಿ ಕಾಯಿನ್ ಜೊತೆಗೆ ಬೀನ್ ಬ್ಯಾಗ್ ಕೂಡ ಫ್ರೀಯಾಗಿ ಸಿಗ್ತಾ ಇದೆ. ಇಷ್ಟೊತ್ತು ನಿಮಗೆ ಡಿಫ್ರೆಂಟ್ ಕಾಂಬೋ ಆಫರ್ಸ್ ತೋರಿಸ್ತಿದ್ವಿ. ಆದ್ರೆ ನಮ್ಮ ರಕ್ಷಾ ಫರ್ನಿಚರ್ ನೀವು ನೋಡ್ತಿರ್ಬೋದು, ಒಂದು ಲಕ್ಸುರಿಯಸ್ ಪ್ರೀಮಿಯಂ ಲುಕ್ ಕೊಡುವಂತಹ ಕಾರ್ನರ್ ಸೋಫಾ ಸೆಟ್ ಕೂಡ ಇದೆ, ಅಟ್ಯಾಚ್ಡ್ ಕುಶನ್ ಕೂಡ ಇದೆ. ನೋಡ್ತಿರ್ಬೋದು ಯಾವ ತರ ಒಂದು ಪ್ರೀಮಿಯಂ ಕ್ವಾಲಿಟಿ ಇದೆ ಅಂತ ಅನ್ಬಿಟ್ಟು. ಲೈಫ್ ಟೈಮ್ ವಾರಂಟಿ ಅಂತಾನೆ ಹೇಳ್ಬೋದು. ನೀವೇನಾದ್ರೂ ಮಾರ್ಕೆಟ್ ಅಲ್ಲಿ ತಗೊಳ್ತೀರಾ ಅಂದ್ರೆ ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಹೇಳ್ತಾರೆ. ಬಟ್ ನಮ್ಮ ರಕ್ಷಾ ಫರ್ನಿಚರ್ ಕಡೆಯಿಂದ ಈ ಮಂತ್ ಎಂಡ್ ಯಾರ್ಯಾರೆಲ್ಲ ಈ ಒಂದು ಆಫರ್ಸ್ ನ ಬೈ ಮಾಡ್ತಿದ್ದೀರಾ, ಜಸ್ಟ್ ತರ್ಟಿ ಫೈವ್ ತೌಸಂಡ್ ರುಪೀಸ್ಗೆ ನಾವು ನೀವು ಈ ತರ ಕಾರ್ನರ್ ಸೋಫಾ ಸೆಟ್ ನ ಕೋಟ್ ಮಾಡ್ತಾ ಇದೀವಿ. ಜೊತೆಗೆ ಕಲರ್ ಕಾಂಬಿನೇಷನ್ ಬೇಕಾ, ಜಸ್ಟ್ ಒಂದು ಫೋಟೋ ತಗೊಂಡ್ ಬಂದು ತೋರಿಸಿ ಸಾಕು. ನಿಮ್ಮ ಕಲರ್ ಇಚ್ಛೆಗೆ ಹಾಗೆ ಡಿಸೈನ್ ಹಂಗೆ ನಾವು ನಿಮಗೆ ಕಸ್ಟಮೈಸೇಷನ್ ಮಾಡ್ಕೊಡ್ತೀವಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ಕಾರ್ನರ್ ಸೋಫಾ ಸೆಟ್ ಕೂಡ ಡಿಫ್ರೆಂಟ್ ಕಂಪ್ಲೀಟ್ಲಿ ಟೀಕ್ ವುಡ್ಡಿನ ಮಾಡಿರುವಂತದ್ದು. ಹ್ಯಾಂಡ್ ಕಾರ್ವಿಂಗ್ಸ್ ಇರುತ್ತೆ, ಜೊತೆಗೆ ಕುಷನ್ ಕೂಡ ಅಟ್ಯಾಚ್ ಇರುತ್ತೆ. ಸೊ ಇದು ನಿಮಗೆ just thirty three thousand rupees ಅಲ್ಲಿ ಈ ಒಂದು ಕಾರ್ನರ್ ಸೆಟ್ ಸೋಫಾ ಸೆಟ್ಸ್ ನಿಮಗೆ ಸಿಗ್ತಾ ಇದೆ. ಇದಿಷ್ಟೇ ಅಲ್ಲ, ನಿಮಗೆ ಡಿಫ್ರೆಂಟ್ ವೆರೈಟೀಸ್ ಆಫ್ ಮ್ಯಾಟ್ರಸ್ ಹಾಗೆ single cot, double cot, king size, queen size ಎಲ್ಲಾ ತರನು ಡಿಫ್ರೆಂಟ್ ಕಲರ್ಸ್ ಡಿಫ್ರೆಂಟ್ ವೆರೈಟೀಸ್ ಅಲ್ಲಿ ನಾವು ನಿಮಗೆ ಪ್ರೊವೈಡ್ ಮಾಡ್ತಾ ಇದೀವಿ. ಜೊತೆಗೆ ಡೈನಿಂಗ್ ಟೇಬಲ್ ಸೆಟ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನಾವು ನಿಮಗೆ ಪ್ರೊವೈಡ್ ಮಾಡ್ತಾ ಇದೀವಿ. ಸೊ ಇಷ್ಟೆಲ್ಲ ಆಫರ್ಸ್ ನೋಡಿದ್ರಿ, ಆದ್ರೆ ನಮ್ಮ ಒಂದು ರಕ್ಷಾ ಫರ್ನಿಚರ್ ಅಲ್ಲಿ ಬುಕಾಟಿ ಸೋಫಾನ ನಾವು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ನೀವು ನೋಡ್ತಿರ್ಬೋದು, ಇದೊಂಥರ ಕಾರ್ನರ್ ಸೆಟ್ ಸೋಫಾ ಅಂತಾನೆ ಹೇಳ್ಬೋದು. ಸೊ ಇದ್ರಲ್ಲಿ ನಿಮ್ಗೆ ಡಿಫ್ರೆಂಟ್ ಡಿಸೈನ್ಸ್ ಅಲ್ಲೂ ಕೂಡ ಇದೆ, ಹೆಡ್ ರೆಸ್ಟ್ ಇದೆ, ಹಾಗೆ ಸೆಂಟರ್ ಟೇಬಲ್ ಜೊತೆಗೆ ಪಫಿ ಕೂಡ ಇದೆ. ಒಂಥರ ಕಂಫರ್ಟಬಲ್ ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಸೊ ಇಂಥ ಕಾಂಬೋ ಆಫರ್ಸ್ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ನಮ್ಮ ರಕ್ಷಾ ಫರ್ನಿಚರ್ ಅಲ್ಲಿ ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಸೋಫಾ ಸೆಟ್ಗಳು ಸಿಗ್ತಾ ಇದೆ. ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ ಹತ್ತು ಸಾವಿರ ರೂಪಾಯಿಂದ ಎಲ್ಲಾ ತರ sofa sets, furniture sets, cushions ಪ್ರತಿಯೊಂದು ಸಿಗ್ತಾ ಇದೆ. ಸೊ ಇನ್ನು ನಿಮ್ಮ ಡ್ರೆಸ್ಸಿಂಗ್ ಟೇಬಲ್ ಆಗಿರ್ಬೋದು, ಡೈನಿಂಗ್ ಸೆಟ್ಸ್ ಪ್ರತಿಯೊಂದು ಸಿಗ್ತಾ ಇದೆ. ಡ್ರೆಸ್ಸಿಂಗ್ ಟೇಬಲ್ ನಿಮಗೆ different types of dressing tables ಕೂಡ ಇದೆ. ಅದು ನಿಮಗೆ ಎಲ್ಲಾ ತರನೂ ಇದೆ. ನಿಮ್ಮ ಮನೆಯಲ್ಲೂ ತುಂಬಾ ಚಿಕ್ಕದಾಗಿದೆಯಾ, ಸ್ಪೇಸ್ ಇಲ್ವಾ, ಸೋಫಾ ಸಪ್ರೇಟು, ಕಾಟು ಎಲ್ಲ ಇಟ್ಕೊಳಕ್ಕೆ? ಹಾಗಿದ್ರೆ ಬನ್ನಿ, ಈ ಒಂದು ತ್ರೀ ಇನ್ ಒನ್ ಸೋಫಾ ನಿಮ್ಗೋಸ್ಕರ. ಸೊ ನೀವು ನೋಡ್ತಿರ್ಬೋದು, ಇದೊಂಥರ ಲಕ್ಸುರಿಯಸ್ ಪ್ರೀಮಿಯಂ ಲುಕ್ ಕೊಡುವಂತಹ ತ್ರೀ ಇನ್ ಒನ್ ಸೋಫಾ. ಇದು ಬೆಡ್, ಸೋಫಾ, ರಿಕ್ಲೈನರ್ ಎಲ್ಲ ತರ ಮಾಡ್ಕೋಬಹುದು. ನೀವು ನೋಡ್ತಿರ್ಬೋದು ಯಾವ ತರ ಒಂದು ರಿಕ್ಲೈನರ್ ಸಿಚುಯೇಷನ್ ಕೂಡ ನೀವು ಮಾಡ್ಕೋಬಹುದು. ಸೊ ಪಿಲ್ಲೋ ಕೂಡ ಇದೆ. ಆರಾಮಾಗಿ ಮೂರ್ ಜನ ನೀವು ನೆಮ್ಮದಿಯಾಗಿ ಮಲ್ಕೊಬಹುದು ಅಂತಾನೆ ಹೇಳ್ತೀನಿ. ಸೊ ಇಷ್ಟೆಲ್ಲ ಕಾಂಬೋ ಆಫರ್ಸ್ ನೋಡಿದ್ರೆ, ಗಿಫ್ಟ್ಸ್ ನೋಡಿದ್ರೆ, ಆದ್ರೆ ನಮ್ಮ ರಕ್ಷಾ ಫರ್ನಿಚರ್ ಒಂದು ಸ್ಪೆಷಲ್ ಆಫರ್ ನ ನಾನ್ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಸೊ ಇದೊಂಥರ ಲಕ್ಕಿ ಕೂಪನ್ ಕೂಪನ್ ಕಾರ್ಡ್ ಅಂತಾನೆ ಹೇಳ್ಬೋದು. ಸೊ ಯಾರ್ಯಾರೆಲ್ಲ ಈ ಒಂದು ರಕ್ಷಾ ಫರ್ನಿಚರ್ ನೀವು monthly two thousand rupees twelve months ಅಂದ್ರೆ ಒನ್ ಇಯರ್ ಪೇ ಮಾಡ್ತೀರಾ, ಸೊ ಎವ್ರಿ ಮಂತ್ ಟ್ವೆಂಟಿ ನಿಮಗೆ ಲಕ್ಕಿ ಡ್ರಾ ಇರುತ್ತೆ. ಯಾರ್ಯಾರ್ದೆಲ್ಲ ಹೆಸರು ಬಂದು ನೀವು ವಿನ್ ಆಗ್ತೀರಾ, ಸೊ ನೆಕ್ಸ್ಟ್ ಫ್ಯೂಚರ್ಲಿ ಅವರು ಯಾವುದೇ ರೀತಿ ಅಮೌಂಟ್ನ ಪೇ ಮಾಡೋ ಥರ ಇರಲ್ಲ. ಸೊ ಫಸ್ಟ್ ತ್ರೀ ಮಂತ್ಸಲ್ಲಿ ವಿನ್ ಆಗಿರೋರಿಗೆ ಸಿಕ್ಸ್ಟೀನ್ ತೌಸಂಡ್ ರುಪೀಸ್ ವರ್ತ್ ಇರುವಂತಹ ಫರ್ನಿಚರ್ನ ನಾನು ನಿಮಗೆ ಗಿಫ್ಟ್ ಕೊಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ತ್ರೀ ಮಂತ್ಸ್ ಇರೋರಿಗೆ ಸಿಕ್ಸ್ಟೀನ್ ತೌಸಂಡ್ ರುಪೀಸ್, ಹಾಗೆ twenty thousand, twenty four, twenty eight thousand rupees ಈ ತರ ಒಂದು ವರ್ತ್ ಇರುವಂತಹ ಗಿಫ್ಟ್ ಐಟಮ್ಸ್ನ ನಾನು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಇನ್ ಕೇಸ್ ಯಾರ್ದಾದ್ರು ಟ್ವೆಲ್ ಮಂತ್ಸ್ ಅಲ್ಲಿ ನೇಮ್ ಬರಲೇ ಇಲ್ಲ ಅಂದ್ರೆ ನೀವು ಕಟ್ಟಿರೋ ಅಮೌಂಟ್ ಜೊತೆಗೆ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟು ನಾವು ನಿಮಗೆ ಆ್ಯಡ್ ಮಾಡಿ ನಿಮಗೆ ಯಾವ ತರ ಬೇಕು ಕಸ್ಟಮೈಸೇಷನ್ ಫರ್ನಿಚರ್ ಹಾಗೆ ಸೋಫಾ ಸೆಟ್ಸ್ನ ನಾವು ನಿಮಗೆ ಕೊಡ್ತಾ ಇದೀವಿ. ಫರ್ನಿಚರ್ಗಂತ ಯಾರು ನಿಮಗೆ ಇ ಎಂ ಐ ಆಪ್ಷನ್ಸ್ ಕೊಡಲ್ಲ, ಬಟ್ ನಮ್ಮ ರಕ್ಷಾ ಫರ್ನಿಚರ್ ಕಡೆಯಿಂದ ನಿಮಗೆ ತಿಂಗಳಿಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಕಟ್ಟಿದ್ರೆ ಸಾಕು, ನಿಮಗೆ ಇಷ್ಟೆಲ್ಲ ಕಾಂಬೋ ಆಫರ್ ಸಿಗ್ತಾ ಇದೆ. ಸೊ ಬಜಾಜ್ ಫಿನಾನ್ಸ್ ಯಾರ್ಯಾರೆಲ್ಲ ಯಾರ ಹತ್ರ ಎಲ್ಲ ಇದೆ ಅವ್ರು ಬಂದ್ಬಿಟ್ಟು ಇಲ್ಲಿ ಒಂದು ಲೋನ್ ಇ ಎಂ ಐ ಮಾಡಿಸ್ಕೋಬಹುದು. ತಿಂಗಳಿಗೆ ಕೇವಲ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಕಟ್ಕೊಂಡು ಹೋಗ್ಬೋದು. ಈ ಒಂದು ಶಾಪ್ ಹೆಸರು ಬಂದು ರಕ್ಷಾ ಫರ್ನಿಚರ್ ಅಂತ. ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತಪ್ಪ ಅಂದ್ರೆ ಬನಶಂಕರಿ ಫಸ್ಟ್ ಸ್ಟೇಜು, ಶ್ರೀನಿವಾಸ್ ನಗರ. ನಿಮ್ಗೆ ಬನಶಂಕರಿ ಬಸ್ ಸ್ಟಾಪ್ ಅಲ್ಲೇ ಕಾಣಿಸ್ತಿದೆ. ಅಲ್ಲಿಂದ just fifty meters walkable distance ಅಲ್ಲಿ ನಮ್ಮ ರಕ್ಷಾ ಫರ್ನಿಚರ್ ಸಿಗುತ್ತೆ. Exact Airtel office building opposite ಅಲ್ಲೇ ನಮ್ಮ ರಕ್ಷಾ ಫರ್ನಿಚರ್ ಒಂದು ಅಂಗಡಿ ಲೊಕೇಟ್ ಆಗಿದೆ. ಇಂಥ ಕಾಂಬೋ ಆಫರ್ಸ್ ನ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಈ ಶಾಪ್ ಹೆಸರು ಬಂದ್ಬಿಟ್ಟು ರಕ್ಷಾ ಫರ್ನಿಚರ್ ಅಂತ. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.